ನಮಸ್ತೆ ವೀಕ್ಷಕರೇ, ಭೀಷ್ಮ ನ್ಯೂಸ್ ಕನ್ನಡ ಚಾನಲ್ಗೆ ಸ್ವಾಗತ. ಇದು ನಿಮ್ಮದೇ ಧ್ವನಿ, ನಿಮ್ಮದೇ ಶಕ್ತಿ, ನಿಮಗಾಗಿ ನಿಮಗೋಸ್ಕರ ಮೂಡಿ ಬರಲಿರುವ ಏಕೈಕ ಚಾನಲ್.
ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಅಜಯ್ ಕುಮಾರ್. ಭೀಷ್ಮ ನ್ಯೂಸ್ ಕನ್ನಡ ಚಾನಲ್ಗೆ ಸ್ವಾಗತ. ಇಂದು ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕು ಬಿಳಿಚೋಡು ಗ್ರಾಮದ ವಿಷಯ ಏನಪ್ಪಾ ಅಂತಂದ್ರೆ, ಸುಮಾರು ತಿಂಗಳುಗಳಿಂದ ಕಾಂಕ್ರೀಟ್ ರೋಡ್ ಅನ್ನು ಮಾಡಿದ್ದಾರೆ. ಈ ಕಾಂಕ್ರೀಟ್ ರೋಡು ಏನ್ ಮಾಡ್ಕೆ ಬಿಟ್ಟಾರೆ, ಎರಡು ಬದಿಯ ಒಂದು ಸೆಂಟ್ರಲ್ಲಿ ಒಂದು ಡಿವೈಡರ್ ಕಟ್ಟಬೇಕಾಯ್ತು. ಆ ಡಿವೈಡರ್ ಅನ್ನು ಇದುವರೆಗೂ ಕಟ್ಟಿಲ್ಲ, ಅಲ್ಲಿ ಹಾಗೆ ಬಿಟ್ಟಿದ್ದಾರೆ. ಅದು ಏನಾಗ್ತಾ ಇದೆ ಅಂದ್ರೆ, ವೆಹಿಕಲ್ಗಳಿಗೆ ಒಂದು ರೀತಿಯಲ್ಲಿ ಜೀವಗಂಡಾಂತರವನ್ನ ಸೃಷ್ಟಿಸುವಂತ ಕೆಲಸವನ್ನ ಮಾಡ್ತಾ ಇದೆ. ಯಾಕಂತಂದ್ರೆ ಎರಡೂ ಕಡೆ ರೋಡ್ ಆಗಿದ್ದು ಸೆಂಟ್ರಿಗೆ ಒಂದು ತಗ್ಗಿನ ರೂಪದಲ್ಲಿದೆ. ಈ ಡಿವೈಡರ್ ಕಟ್ಟದೇ ಇರೋದನ್ನ ಕಾರಣ ವೆಹಿಕಲ್ಗಳು ಹುಲ್ಲಿದೆ, ಗಲೀಜಿದೆ, ಅಲ್ಲಿ ಏನು ಇಲ್ಲ ಬಿಡು, ಹೋಗ್ಬೋದು, ದಾಟ್ಬೋದು ಅನ್ನೋದು ಒಂದು ಇದರಲ್ಲಿ ಸುಮಾರು ಗಾಡಿಗಳು ಆ ಒಂದು ಡಿವೈಡರ್ ಕೆಳಗಡೆ ತಗ್ಗಿನಲ್ಲಿ ಬಿದ್ದು ಅಪಘಾತಕ್ಕೀಡಾಗಿದ್ದಾವೆ. ಅದೇ ಒಂದು ಸ್ವಲ್ಪ ಮುಂದೆ ಬಂದ್ರೆ ಸುಮಾರು ವರ್ಷಗಳ ಹಿಂದೆ ಸೇತುವೆ ನಿರ್ಮಾಣವಾಗಿತ್ತು. ಆ ಸೇತುವೆ ಅಳಿವಿನಂಚಿನಲ್ಲಿದೆ. ಅದು ಆ ಒಂದು ಸೇತುವೆ ದುಸ್ಥಿತಿ ಏನಾಗಿದೆ ಅಂದ್ರೆ ಒಂದು ರೀತಿ ಸಂಪೂರ್ಣ ಹಾಳಾಗಿದೆ. ಅಲ್ಲಿ ವೆಹಿಕಲ್ಗಳು, ಒಂದು ವೆಹಿಕಲ್ ಹೋದ್ರೆ ಇನ್ನೊಂದು ವೆಹಿಕಲ್ಗಳು ಜೊತೆಯಾಗಿ ಬರೋದಕ್ಕೆ ಸಾಧ್ಯ ಇಲ್ಲ. ಒಂದು ವೆಹಿಕಲ್ ಹೋಗೋದಕ್ಕೆ, ಸರಾಗವಾಗಿ ಹೋಗೋದಕ್ಕೆ ಅವಕಾಶ ಮಾತ್ರ ಇದೆ. ಆದ್ರೆ ಆ ಮೇಲಿರ್ತಕ್ಕಂಥ ಡಾಂಬರೀಕರಣ ಸಂಪೂರ್ಣ ಹಾಳಾಗೋಗಿದೆ. ಎದುರಿಗೆ ಬರ್ತಕ್ಕಂಥ ಗಾಡಿಗಳು ಏನಾದ್ರೂ ಅಪೋಸಿಟ್ ಬಂದ್ರೆ ಬೈಕ್ ಸವಾರರು ಜೀವಗಂಡಾಂತರ ಅಥವಾ ವ್ಯಕ್ತಿಗಳು ಜೀವಗಂಡಾಂತರ ಆಗುವಂತ ಸಂದರ್ಭ. ಯಾಕಪ್ಪ ಅಂತಂದ್ರೆ ಬರ್ತಕ್ಕಂಥ ಗಾಳಿ ಧೂಳಿಗೆ ಅಲ್ಲಿರ್ತಕ್ಕಂಥ ಕಲ್ಲಿನ ಹರಳುಗಳು ಕಣ್ಣೊಳಗೆ ಸೇರ್ತಾ ಇದಾವೆ. ಇದುವರೆಗೂ ಸುಮಾರು ಜನಪ್ರತಿನಿಧಿಗಳು ಪ್ರತಿದಿನ ಅಲ್ಲಿ ಅಡ್ಡಾಡ್ತಾ ಇದ್ದಾರೆ, ಶಾಸಕರುಗಳು ಅಡ್ಡಾಡ್ತಾ ಇದ್ದಾರೆ, ಎಂಪಿಗಳು ಅಡ್ಡಾಡ್ತಾ ಇದ್ದಾರೆ, ಮಿನಿಸ್ಟ್ರುಗಳು ಅಡ್ಡಾಡ್ತಾರೆ. ಆದ್ರೂ ಕೂಡ ಯಾಕೆ ಮೌನ ವಹಿಸಿದ್ದಾರೆ ಗೊತ್ತಿಲ್ಲ. ಯಾಕಾದ್ರೂ ಅಲ್ಲಿ ಏನಾದ್ರೂ ಸಾಯ್ಲಿ ಅಂತ ಕಾಯ್ತಾ ಇದ್ದಾರ, ಅಥವಾ ಯಾರಾದ್ರೂ ತೀರ್ಕೊಂಡ್ಲಿ, ಅಪಘಾತಕ್ಕೀಡಾಗ್ಲಿ ಅಂತ ಏನಾದ್ರೂ ಕಾಯ್ತಾ ಇದ್ದಾರ, ಇನ್ನೂ ಗೊತ್ತಾಗ್ತಾ ಇಲ್ಲ. ಪ್ರತಿದಿನ ಅಧಿಕಾರಿಗಳು ಕೂಡ ಆ ಒಂದು ಮಾರ್ಗವಾಗಿ ಓಡಾಡ್ತಾ ಇದ್ದಾರೆ. ಯಾಕೆ ಅಲ್ಲಿರ್ತಕ್ಕಂಥ ವಾಸ್ತವಾಂಶ ಅವ್ರ ಕಣ್ಣಿಗೆ ಕಾಣ್ತಾ ಇಲ್ಲ? ಅಷ್ಟೊಂದು ಗಲೀಜಾಗಿದೆ, ಅಷ್ಟೊಂದು ಧೂಳು ಆಗ್ತಾ ಇದೆ, ರೋಡೆಲ್ಲ ಕಿತ್ತು ಹೋಗಿದೆ. ಅಲ್ಲಿರ್ತಕ್ಕಂಥ ಹರಳುಗಳು ಪ್ರತಿ ವ್ಯಕ್ತಿಯ ಎದುರಿಗೆ ಬರ್ತಾ ಇದಾವೆ. ಅಂದ್ರೆ ಅಧಿಕಾರಿಗಳು ಕಾರ್ನಲ್ಲಿ ಹೋಗ್ತಾ ಇದ್ದಾರೆ, ಅವ್ರ ಕಣ್ಣಿಗೆ ಆ ಒಂದು ಧೂಳು, ಆ ಒಂದು ಕಲ್ಲಿನ ಹರಳು ಅವ್ರಿಗೆ ಬೀಳ್ತಾ ಇಲ್ಲಲ್ಲ, ಆ ಕಾರಣಕ್ಕಾದ್ರೂ ಅವ್ರು ನೋಡ್ತಾ ಇಲ್ವಾ? ಅಲ್ಲಿ ನಡ್ಕೊಂಡು ಹೋದರಿಗೆ ಮಾತ್ರ ಆ ಒಂದು ವಾಸ್ತವಾಂಶ ಗೊತ್ತಾಗುತ್ತೆ, ಬೈಕ್ನಲ್ಲಿ ಹೋದರಿಗೆ ಮಾತ್ರ ವಾಸ್ತವಾಂಶ ಗೊತ್ತಾಗುತ್ತೆ. ಅಷ್ಟೊಂದು ಹಾಳಾದ್ರೂ ಕೂಡ ಯಾಕೆ ನಮ್ಮ ಜನಪ್ರತಿನಿಧಿಗಳು ಮೌನ ವಹಿಸಿದ್ದಾರೆ? ಯಾಕೆ ಶಾಸಕರು, ಮಂತ್ರಿಗಳು, ಸಚಿವರುಗಳು ಮೌನ ವಹಿಸಿದ್ದಾರೆ? ಇಷ್ಟೊಂದು ಹಾಳಾದ್ರೂ ಕೂಡ ಅದ್ರ ಬಗ್ಗೆ ಯಾಕೆ ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸ್ತಿಲ್ಲ? ಹಾಗೆ ಮುಂದೆ ಇರ್ತಕ್ಕಂಥ ಆ ಡಿವೈಡರ್ ಕಟ್ಟದಲ್ಲಿ ಸುಮಾರು ವೆಹಿಕಲ್ಗಳು ಕಡಿ ಬಿದ್ರೂ ಕೂಡ ಬೈಕ್ನವ್ರು, ಬಹಳಷ್ಟು ಜನ ಬೈಕ್ನವ್ರು ಬಿದ್ದಿದ್ದಾರೆ, ಟ್ಯಾಕ್ಟ್ರಿ ಅವ್ರು ಗಾಡಿಗಳು ಸಿಗಿಸ್ಕೊಂಡಿದ್ದಾರೆ. ಆ ಟೈರ್ ಒಡೆದು ರೋಡ ಕಿತ್ತು ಹೋಗ್ತಾ ಇದೆ. ಅಷ್ಟೊಂದು ಹಾಳಾದ್ರೂ ಕೂಡ ಇದುವರೆಗೂ ಕೂಡ ಒಂದು PW ಇಲಾಖೆಯಿಂದಾಗ್ಲಿ ಅಥವಾ ಸ್ಥಳೀಯ ಜನಪ್ರತಿನಿಧಿಯಿಂದಾಗ್ಲಿ ಅಥವಾ ಈ ಒಂದು ಶಾಸಕರುಗಳಾಗ್ಲಿ, ಸಚಿವರುಗಳಾಗ್ಲಿ, ಅತ್ತ ಇತ್ತ ಕಡೆ ಅಧಿಕಾರಿಗಳಾಗ್ಲಿ ಗಮನ ಹರಿಸದೇ ಇರುವುದಂತದ್ದು ಒಂದು ವಿಪರ್ಯಾಸನೆ ಸರಿ. ಈಗಲಾದರೂ ಇಲ್ಲಿರ್ತಕ್ಕಂಥ ಸೇತುವೆ ಆಗಿರ್ತಕ್ಕಂಥ ಈ ರೋಡಿಗೆ ಡಿವೈಡರ್ ಕಟ್ತಾರ? ಮುಂದೆ ಇರ್ತಕ್ಕಂಥ ಆ ರೋಡಿಗೆ, ಸೇತುವೆಗೆ ಆ ಒಂದು ಕಲ್ಲು ಮಣ್ಣುಗಳು ಎದ್ದು ಏನು ಬರ್ತಕ್ಕಂಥ ವೆಹಿಕಲ್ಗಳಿಗೆ ಕಣ್ಣಿಗೆ ಧೂಳು ಹೊಡಿತಾ ಇದೆ, ಕರಳುಗಳು ಬಡಿತಾ ಇದಾವೆ. ಇದನ್ನ ನಿಯಂತ್ರಿಸ್ತಾರ? ಕಾದು ನೋಡ್ಬೇಕಾಗಿದೆ.